ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದುಬೈ ಏರ್ಪೋರ್ಟಲ್ಲಿದ್ದೀನಿ, ಹೊರದೇಶಕ್ಕೆ ಹೋಗ್ತಾ ಇದ್ದೀನಿ. ಇನ್ ಬಿಟ್ವೀನ್ ನಿಮ್ಮ ಹತ್ರ ಮಾತಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಕೆಲವು ಇಂಪಾರ್ಟೆಂಟ್ ಡೆವಲಪ್ಮೆಂಟು. ಮಾರ್ಕೆಟಲ್ಲಿ ಒಂದು ಡೆಡ್ ಕ್ಯಾಪ್ ಬೌನ್ಸು ನಾನು ನೋಡುವಾಗ 250 ಪಾಯಿಂಟ್ ಅಪ್ಪಲ್ಲಿದೆ. ಇನ್ನಾಗಿ IT ಮತ್ತು ಬ್ಯಾಂಕಿಂಗ್ ಸ್ಟಾಕ್ಸ್ನ ಏರಿಸಿದ್ದಾರೆ. ನಮ್ಮ ಪಟಾಕಿ ಲಿಸ್ಟು ಸೂಪರ್ ಆಗಿದೆ. RBI ಏಪ್ರಿಲಿಂದ 2026 ಏಪ್ರಿಲ್ 1ನೇ ತಾರೀಕಿಂದ ಗೋಲ್ಡ್ ಲೋನ್ಗೆ ಏನು ಹೇಳಿದ್ದಾರೆ ಅಂದರೆ, ಇಂಟ್ರೆಸ್ಟ್ನು ನೀವು LTVನ ಕ್ಯಾಲ್ಕುಲೇಟ್ ಮಾಡಿ 85% ಕೊಡಿ ಅಂತ ಹೇಳಿದ್ದಾರೆ. 2.5 ಲಕ್ಷ ಅಷ್ಟು ತಗೊಳ್ಳೋಂಥ ಲೋನ್ಗೆ ನೀವು ಕ್ಯಾಶ್ ಫ್ಲೋ ಎಲ್ಲ ನೋಡೋದು ಬೇಡ, ಆದರೆ 2.5 ಲಕ್ಷಕ್ಕಿಂತ ಮೇಲೆ ಇರುವಂಥ ಲೋನ್ಗಳಿಗೆಲ್ಲ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಅಂತ ಒಂದು ತಗೋಬೇಕು ಅಂತ ಹೇಳಿದ್ದಾರೆ. ಮುತ್ತೂಟ್ ಫೈನಾನ್ಸು 1.5% ಕಡಿಮೆ ಆಗಿದೆ. ಮಣಪ್ಪುರಮ್ಮು 2% ಅಪ್ ಆಗಿದೆ. ಮಣಪ್ಪುರಮ್ಮು ಬೇಸಿಕ್ಲಿ ಸ್ಮಾಲ್ ಲೋನ್ಸಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದ್ರಿಂದ 2.5% ಏರಿದೆ. RBI ಏನು ಹೇಳ್ತಾ ಇದ್ದಾರೆ ಅಂದರೆ, ಗೋಲ್ಡ್ ಬೆಲೆ ಇಳಿದ್ರೆ ಪ್ರೊಟೆಕ್ಷನ್ ಬೇಕು ಅಂತಿದ್ದಾರೆ. 2.5 ಲಕ್ಷದವರೆಗೂ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ. ಬಡವರಿಗೆ 2.5 ಲಕ್ಷ ಸಾಕು ಅಂತ ಅವರು ಫೀಲ್ ಮಾಡ್ತಾ ಇದ್ದಾರೆ. ಎರಡೂವರೆ ಅಂತ ಇರೋದನ್ನು ಒಂದು ಐದು ಅಂತ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಒಂದು ಎಮರ್ಜೆನ್ಸಿ ಸರ್ಜರಿ ಅಂದರೂ ಕೂಡ 5 ಲಕ್ಷ ರೂಪಾಯಿವರೆಗೂ ಬರುತ್ತೆ. ಅದರಿಂದ ಅಪ್ ಟು 5 ಲ್ಯಾಕ್ಸ್ ಮಾಡಿದ್ರು ಅಂದರೆ ಇನ್ನೂ ಬೆಟರ್ ಆಗಿರುತ್ತೆ. ಎರಡನೇ ನ್ಯೂಸು ತುಂಬ ಎಲ್ಲರೂ ಕಮೆಂಟ್ ಮಾಡ್ತಾರೆ ಅಂತ ಎದುರು ನೋಡ್ತಾ ಇರುವಂಥ ನ್ಯೂಸು, ಮಾರನ್ ಬ್ರದರ್ಸು ಫೈಟ್ ಮಾಡ್ತಾ ಇರೋದು. ಇದು ಈ ಸ್ಟಾಕ್ನ ನಾವು ಯಾವತ್ತೂ ಕನ್ಸಿಡರ್ ಮಾಡಿದ್ದೇ ಇಲ್ಲ ಫಾರ್ ಆಬ್ವಿಯಸ್ ರೀಸನ್ಸ್. ಅದರಿಂದ ಅದು ನಮಗೆ ಬೇಡದೇ ಇರುವಂಥ ಒಂದು ಸುದ್ದಿ. ಒಂದು ಡಿಸ್ಪ್ಯೂಟ್ ಬಿಟ್ವೀನ್ ಪ್ರಮೋಟರ್ಸ್ ಒಳಗೆ ಒಂದು ಡಿಸ್ಪ್ಯೂಟು. ನಾನು ಇದುವರೆಗೂ ಈ ವರ್ಷದಲ್ಲಿ ಇನ್ವೆಸ್ಟ್ ಮಾಡಿ ಇಲ್ಲ ಎಥಿಕಲ್ ಅಂತ ಹೇಳಿದಂಥ ಎರಡು ಗ್ರೂಪಲ್ಲಿ ಪ್ರಮೋಟರ್ಸ್ ಬೇರೆ ಆಗಿದ್ದಾರೆ. ಒಂದು TVS group, ಇನ್ನೊಂದು ಗೋದ್ರೇಜ್ ಗ್ರೂಪು. ಒಂದು ಸುದ್ದಿ ಕೂಡ ಹೊರಗಡೆ ಬಂದಿಲ್ಲ. ಕರೆಕ್ಟಾಗಿ ಕಂಪನಿನ ಡಿವೈಡ್ ಮಾಡ್ಕೊಂಡಿದ್ದಾರೆ. ಅವರವರು ಅವ್ರವ್ರ ಬಿಸ್ನೆಸ್ನ ನೋಡೋದಕ್ಕೆ ಹೋಗ್ಬಿಟ್ರು. ಸೊ ಇದೇನೇ ಕರೆಕ್ಟ್ ಬಿಸ್ನೆಸ್. ಈ ಥರ ಒಂದು ಇದರಲ್ಲೇ ನಾವು ಇನ್ವೆಸ್ಟ್ ಮಾಡಬೇಕು. ನಿಮಗೆ ಈ ಗೋದ್ರೇಜಲ್ಲಿ ಎರಡು ಭಾಗ ಆಗಿದೆ, ನಿಮಗೆ ಎಫೆಕ್ಟಲ್ಲಿ ಗೊತ್ತಾಗಿರೋದಿಲ್ಲ. ಅದೇ ಥರ ಈ TVS ಅಲ್ಲಿ ಎರಡು ಭಾಗ ಆಗಿರೋದು ಕೂಡ ನಮಗೆ ಗೊತ್ತಿಲ್ಲ. ಟಾಟಾ ಫ್ಯಾಮಿಲಿನಲ್ಲಿ ಸ್ಮೂತ್ ಆಗಿ ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನ್ ಟೇಕ್ ಓವರ್ ಮಾಡಿದ್ದು ಕೂಡ ಹಂಗೆ ಗೊತ್ತಿರಲ್ಲ. ಇನ್ನೊಂದು ಜನ್ರೇಷನ್ ಇತ್ತು ಅನ್ನೋದು ನಾನು ಹೇಳಿನೇ ನಿಮ್ಮ ಮುಕ್ಕಾಲು ಭಾಗ ಜನಕ್ಕೆ ಗೊತ್ತು. ಸೊ ಒಂದು ಟ್ರಾನ್ಸಿಷನ್ನು ಹೇಗೆ ನಡಿಬೇಕು ಅಂತ ಇದು ನಮಗೆ ಎತ್ತಿ ತೋರಿಸ್ತಾ ಇದೆ. ಅದಾದಮೇಲೆ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ನ್ಯೂಸು HDB. ನಾನು ಹೊರದೇಶದಲ್ಲಿ ಇರೋವಾಗ ಈ IPO ಬರುತ್ತೆ. IPO market price book value 3.5% book 750 ರೂಪಾಯಿಗೆ ಹಾಕ್ತಾ ಇದ್ದಾರೆ. ಗ್ರೇ ಮಾರ್ಕೆಟ್ ಪ್ರೈಸು 1250. ಅದರಿಂದ ಇದು ನಿಮಗೆ ಒಂದು ಒಳ್ಳೆ ಅವಕಾಶ. ಟಾಟಾ ಟೆಕ್ನಾಲಜೀಸ್ ಥರ ನೀವು ಪಗಡೆನ ಹಾಕಿ ನೋಡಿ, ಅದರಲ್ಲಿ ಏನಾದ್ರು ನಿಮಗೆ ಲಕ್ಕು ಬಂತಂದರೆ ನಿಮಗೆ ಈ ಸ್ಟಾಕ್ ಸಿಗುತ್ತೆ. ಸ್ಟಾಕ್ ಏನಾದರೂ ಸಿಕ್ಕಿದ್ರೆ ಲಾಂಗ್ ಟರ್ಮ್ಗೆ ಇಟ್ಕೊಳ್ಳಿ, ಅವಸರವಾಗಿ ಬೇಗನೆ ಮಾರ್ಬಿಡ್ಬೇಡಿ.
ಇದು 70%ಗಿಂತ ಜಾಸ್ತಿ HDFC ಬ್ಯಾಂಕಲ್ಲೇ ಇರುತ್ತೆ. ಬ್ಯಾಂಕು ಲೋನ್ ಕೊಡೋಕ್ಕಾಗದೇ ಇರೋವಂಥ ಇದು ಕೇಸ್ಗಳಿಗೆಲ್ಲ ಇವರು ಲೋನ್ ಕೊಡ್ತಾರೆ. ಅದರಿಂದ ಇದು ಒಂದು ಒಳ್ಳೆ ಬೆಟ್. ಅದಾದ ಮೇಲೆ ನಾನು ಇನ್ನೂ ನಾಟ್ಕೋನ ನೋಡಿಲ್ಲ, ಬಟ್ ಕರೆಕ್ಷನ್ ಇರೋದಕ್ಕೆ ಸಾಧ್ಯತೆ ಇದೆ. ಗಂತು ಅಂದರೆ ಹಾಕಿನ ಎತ್ತಿ, ಯಾಕಂದರೆ 7 ಅಬ್ಸರ್ವೇಷನ್ಸ್ ಬಂದಿದೆ FBIಯಿಂದ. ಹೈದರಾಬಾದ್ ಪಕ್ಕದಲ್ಲಿ ಕೊತ್ತೂರ್ ಅನ್ನೋ ಊರಲ್ಲಿ ಅವರ ಪ್ಲ್ಯಾಂಟ್ ಇದೆ. ಅವರು ಅದನ್ನು 7ನ್ನು ನಾವು ಅಡ್ರೆಸ್ ಮಾಡಿಬಿಡ್ತೀವಿ ಟೈಮ್ ಪೀರಿಯಡಲ್ಲಿ ಅಂತ ನ್ಯಾಟ್ಕೋ ಹೇಳಿದ್ದಾರೆ. ನಾವು ಅದನ್ನು ನಂಬೋದು. ಏನಾದರೂ ಕೆಳಗಡೆ ಬಿದ್ದರೆ ಹಾಕಿನ ಎತ್ತಿ. ಈಗ ನಾನು ಹೊರದೇಶಕ್ಕೆ ಹೋಗ್ತಾ ಇರೋದ್ರಿಂದ ಇಷ್ಟೇ. ಬಟ್ ನಿನ್ನೆ ನಡೆದಂಥ ಮಾರ್ಕೆಟ್ ಡೆವಲಪ್ಮೆಂಟ್ಸಲ್ಲಿ ನಿಮ್ಮ ಪ್ರಶ್ನೆಗಳಿಗೆಲ್ಲ ನಾನು ವಿಷ್ಣು ಹತ್ರ ಉತ್ತರ ಹೇಳಿದ್ದೀನಿ. ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಇಂಟರ್ನ್ಯಾಷನಲ್ ನ್ಯೂಸು, ಜಪಾನಲ್ಲಿ ಇನ್ಫ್ಲೇಷನ್ನು 3.75. ಅಂದರೆ ಜಪಾನಲ್ಲಿ ಇಂಟ್ರೆಸ್ಟ್ ರೇಟು ಏರುತ್ತೆ, ನಂಬರ್ ಏರುತ್ತೆ ಅಂತ ತುಂಬ ಜನಕ್ಕೆ ನಾನು ಅಡ್ವೈಸ್ ಮಾಡಿದ್ದೆ. ಅವರೆಲ್ಲ ನಂಬರ್ನ $1ಗೆ ಬುಕ್ ಮಾಡಿರ್ತಾರೆ. ಅವರೆಲ್ಲ ಒಳ್ಳೆ ಲಾಭದಲ್ಲಿ ಇರ್ತಾರೆ ಈಗ ಅಂತ ನಾವು ಎದುರು ನೋಡ್ಬೋದು. ಸೊ ಇದೇನೇ ಇವತ್ತಿನ ಡೆವಲಪ್ಮೆಂಟು. 1, 2 ಅಂತ ತಗೊಳ್ಳಿ. ಮಣಪ್ಪುರಂ 2%, HDB lottery ticket ಹಾಕಿ ನೋಡಿ, ಹೊಡೆದ್ರೆ ಲಾಟ್ರಿ. ಧನ್ಯವಾದಗಳು. ಇವತ್ತು ಫುಲ್ ಡೇ ಹೊರಗಡೆ ಇರೋದ್ರಿಂದ ಮಾರ್ಕೆಟ್ ಶುರುವಾಗೋದಕ್ಕೆ ಮುಂಚೆನೇ ಇದನ್ನು ಮಾಡಿದ್ದೀನಿ. ಇದರಿಂದ ಇವತ್ತು ಮಾರ್ಕೆಟಲ್ಲಿ ಏನು ನಡೀತಿದೆ ಅನ್ನೋದನ್ನು ನಾನು ನೋಡಿಲ್ಲ. ಇವತ್ತು ಏನೆಲ್ಲ ಈವೆಂಟ್ಸ್ ಮಾರ್ಕೆಟಲ್ಲಿ ಏನೆಲ್ಲ ಎಫೆಕ್ಟ್ ಆಗುತ್ತೋ ಅದ್ರ ಬಗ್ಗೆ ಮಾತಾಡಿದ್ದೀನಿ. ಹಾಗೆ ಏನಾದರೂ ದೊಡ್ಡ ಡೆವಲಪ್ಮೆಂಟ್ ಇದ್ದರೆ ಮಾರ್ಕೆಟಲ್ಲಿ ನಾನು ಟೈಮ್ ಸ್ಕ್ವೀಸ್ ಮಾಡಿ ನಿಮ್ಮ ಹತ್ರ ಈ ಮಾರ್ಕೆಟ್ ಬಗ್ಗೆ ನಾನು ಮಾತಾಡ್ತೀನಿ. ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ ನಿನ್ನೇನು ಮಾರ್ಕೆಟು ನೆಗೆಟಿವ್ ಆಗೇ ಇತ್ತು. ಮಾರ್ಕೆಟ್ ಈ ಸ್ಲಾಟ್ ಒಳಗಡೆನೇ ಇರುತ್ತೆ. ಮಾರ್ಕೆಟ್ನ ದೊಡ್ಡದಾಗಿ ನಡೆಸೋದು ಈಗ ಇಸ್ರೇಲ್ಗೂ ಇರಾನ್ಗೂ ನಡೀತಾ ಇರುವಂಥ ಯುದ್ಧ, ಅದು ಯಾವ ಡೈರೆಕ್ಷನಲ್ಲಿ ಹೋಗುತ್ತೆ ಅನ್ನೋದ್ರ ಮೇಲೇ ಇದು ನಿಂತಿದೆ. ಅದು ಫಿಸ್ ಔಟ್ ಆಗ್ಬಿಡ್ತು ಅಂದರೆ ಮಾರ್ಕೆಟ್ಗೆ ಒಂದು ರಿಲೀಫ್ ಇರುತ್ತೆ. ಫಿಸ್ಲ್ ಔಟ್ ಆಗ್ಬಂಗೆ ಅದು ದೊಡ್ಡದಾಯಿತು ಅಂತಂದರೆ ಮಾರ್ಕೆಟ್ಗೆ ದೊಡ್ಡದಾಗಿ ಏಟು ಬೀಳುತ್ತೆ. ಇದು ಹೀಗೆ ಹೋಗುತ್ತೆ ಹಾಗೆ ಹೋಗುತ್ತೆ ಅಂತ ಅಟ್ this time ಯಾರಿಂದನೂ ಹೇಳೋದಕ್ಕಾಗಲ್ಲ. ಅದು ಹೋಗ್ತಾ ಹೋಗ್ತಾನೆ ಗೊತ್ತಾಗೋದು. ಆದ್ದರಿಂದ ಅದಕ್ಕೆ ತಾಳ್ಮೆಯಿಂದ ವೇಟ್ ಮಾಡೋಣ. ಅದರಿಂದ ನಾಳೆನೂ ಮುಂದಿನ ವಾರದಲ್ಲಿ ಬರುವಂಥ ವಿಷಯಗಳ ಬಗ್ಗೆ ಕೆಲವು ಪ್ರಶ್ನೆಗಳಿದೆ, ಅದನ್ನು ವಿಷ್ಣು ರೆಡಿ ಮಾಡಿದ್ದಾರೆ, ನಾನು ಉತ್ತರ ಕೊಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಸಾರ್ ಹತ್ರ ಯಥಾ ಪ್ರಕಾರ ಪ್ರಶ್ನೆಗಳನ್ನ ಕೇಳಿ ಇರಾನ್ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈ ಇರಾನ್ ಇಸ್ರೇಲ್ ಈ ಸಮಸ್ಯೆ ಎರಡು ದೇಶದ ನಡುವೆ ನಡೀತಾ ಇದೆ. ಅದ್ರ ಮಧ್ಯದಲ್ಲಿ ಟ್ರಂಪ್ ಅನ್ನು ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಅಮೆರಿಕ ಅವಶ್ಯಕತೆ ಇಲ್ದಂಗೆ ಇದು ಒಳಗಡೆ ಬಂತು ಅಂದ್ರೆ 50,000 ಶವಪೆಟ್ಟಿಗೆನ ರೆಡಿ ಮಾಡಿ ಇಟ್ಕೋ ಅಂತ ಇರಾನ್ ಒಂದು ಸೈಡಲ್ಲೂ, ನಾನೇ ಇರಾನ್ ಅಲ್ಲಿ ಇಳಿದು ಹೊಡಿತೀನಿ ಅನ್ನೋ ತರ ಟ್ರಂಪ್ ಒಂದು ಸೈಡಲ್ಲೂ, ಏನ್ ತಾನೇ ಸರ್ ನಡೀತಾ ಇದೆ?
First of all, Iran American Zionist ಅಂದರೆ ಇಸ್ರೇಲ್ ಅವರಿಗೆ ಅಗೇನ್ಸ್ಟ್ ಆಗಿ ಒಂದು ವಿಟರೆಂಟ್ ಹೇಟ್ರೇಟ್ ಒಳಗೆ ರೆಜಿಮ್ ಇದೆ. Not the people of Iran, the leadership.
ಅವರು ಇಸ್ರೇಲೀಸ್ ಜ್ಯೂಸ್ ಮೇಲೂ ಅಮೇರಿಕಾ ಮೇಲೂ ತುಂಬ ಕೋಪದಲ್ಲಿದ್ದಾರೆ. ಈ ಆಯುತ್ತರ್ ಮೇಲೆ, ಇವರು ಬಾಸ್ ಆಗಿದ್ದಂಥ ಆಯುತ್ತರ್ ಖುಮೇನಿ ಮೇಲೆ ಬಂದು ಆ್ಯಂಟಿ ಅಮೇರಿಕಾ ಆ್ಯಂಡ್ ಆ್ಯಂಟಿ ಇಸ್ರೇಲೇ ಅವರ ಆರ್ಟಿಕಲ್ ಆಫ್ ವೀಕ್. ಅದರಿಂದ ಇದರಲ್ಲಿ ಹೊಸದಾಗಿ ಏನೂ ಚರಿತ್ರೆ ಇಲ್ಲ. ಅಮೇರಿಕಾನೇ ಇರಾನ್ದು ಆಯಿಲ್ ಸ್ಟೇಟ್ ಎಲ್ಲ ಡೆವಲಪ್ ಮಾಡಿ ಅದನ್ನು ದೊಡ್ಡದು ಮಾಡಿದರು. ಈ ರೆವಲ್ಯೂಷನ್ ಆದಮೇಲೆ ಅದು ಅವ್ರ ಕೈ ಬಿಟ್ಟು ಹೋಯಿತು. ಆವತ್ತಿಂದ ಹೆಂಗಾದರೂ ಈ ಸರ್ಕಾರನ ಸೋಲಿಸ್ಬೇಕು ಅಂತ ಅಂದು ಅಂದರೆ ಫೇಲ್ಯೂರ್ ಆಗೋಯ್ತು. ಇದು ಇಲಿ ಬೆಕ್ಕು ಜಗಳ ಥರ ತುಂಬ ದಿವಸದಿಂದ ನಡೀತಾನೇ ಇದೆ. ಈ ರೆಸಿಮ್ನ ಟಾವಲ್ ಮಾಡೋದಕ್ಕೆ ಅವರೂ ಟ್ರೈ ಮಾಡಿದ್ದಾರೆ. ಅಮೇರಿಕಾಗೆ ತೊಂದರೆ ಕೊಡಬೇಕು, ಅಮೇರಿಕಾದ ಆಲೈಸ್ ಈಜನ್ ಸೌದಿ ಅರೇಬಿಯಾ, UAE ಇವ್ರಿಗೆಲ್ಲ ತುಂಬ ಟ್ರಬಲ್ ಕೊಡಬೇಕು ಅಂತ ಇರಾನು ಟ್ರೈ ಮಾಡಿದ್ದಾರೆ. ಸೊ ಇರಾನ್ಗೂ ಇವ್ರಿಗೂ ಒಂದು ಡಿಫಿಕಲ್ಟು, ಬೇರೆ ಗಲ್ಫ್ ಕಂಟ್ರೀಸ್ಗೂ ಒಂದು ಡಿಫಿಕಲ್ಟ್ ರಿಲೇಷನ್ಶಿಪ್ಪೇ ಇದೆ. ನಾನು ಮುಂಚೆನೇ ಒಂದು ಸಲ ಹೇಳಿದ ಥರ ಇವರು ಸಿರಿಯಾದಲ್ಲೂ ಆಜಾದಾಗೆ ಸಪೋರ್ಟ್ ಮಾಡಿ ಜನರಿಗೆ ಅಗೇನ್ಸ್ಟ್ ಆಗಿ ಇದ್ದಿದ್ರಲ್ಲೂ ಹಿಸ್ಬುಲ್ಲಾ ಅದು ಪ್ರಾಬ್ಲಮ್ ಆಗಿದ್ದು, ಅದಕ್ಕೆ ಆಮೇಲೆ ಇದು ಹಮಾಸ್ ಅಟ್ಯಾಕ್ ಮಾಡಿದ್ದಲ್ಲ ಇಸ್ರೇಲ್ ಇರಾನ್ ಮಾಡಿದ್ದು. ಆದರೆ ಅದು ಒಂದು ಅಥಾರಿಟಿ ಸ್ಯಾಂಕ್ಷನ್ಸಲ್ಲಿ ತುಂಬ, ಅಮೇರಿಕನ್ ಸ್ಯಾಂಕ್ಷನ್ಸಲ್ಲಿ ತುಂಬ ತತ್ತರಿಸ್ತಾ ಇರುವಂಥ ಊರು ಅದು. ಅದರಿಂದ ದೊಡ್ಡದಾಗಿ ಈ ಜನಗಳೇನೆ ಪ್ರೆಸಿಡೆಂಟ್ಗೆ ಅಗೇನ್ಸ್ಟ್ ಆಗಿ ಇದ್ದರು. ಇಸ್ರೇಲ್ ಬಾಂಡ್, ಇಸ್ರೇಲ್ ಬಾಂಬ್ ಆಗಿದ ತಕ್ಷಣ ಒಂದು ನ್ಯಾಷನಲಿಸ್ಟ್ ಫೀಲಿಂಗ್ಸ್ ಅಲ್ಲಿ ಬಂದ್ಬಿಡ್ತು. ಸೊ ಅದು ಹೇಗೆ ಹೋಗಿ ಮುಗಿಯುತ್ತೆ ಅನ್ನೋದು ಗೊತ್ತಿಲ್ಲ. ಅವ್ರಿಗೂ ಕಾಮನ್ ಬಾರ್ಡರೇ ಇಲ್ಲ. ಆದರೆ ರಿಯಾಲಿಟಿ ಏನಂದರೆ ಇಸ್ರೇಲಿಂದ ಟೆಹರಾನ್ನ ಹೊಡಿಬೋದು, ಟೆಹರಾನಿಂದ ಇಸ್ರೇಲ್ನ ಹೊಡೆಯೋದಕ್ಕಾಗಲ್ಲ. ಮೊನ್ನೆ ಏನಾದರೂ ಈಗ ದೀಪಾವಳಿ ಪಟಾಕಿ ಥರ ಒಂದು ಎರಡು ಮೂರು ಹಾಕ್ಬೋದು, ಬಿಟ್ಟರೆ ಬೇರೆ ಏನೂ ಮಾಡೋದಕ್ಕಾಗಲ್ಲ. ಇರಾನ್ದು ಎಂಟೈರ್ ಸೆಕ್ಯೂರಿಟಿ ಅಪಾರೇಟಸ್ ಇವರು ಸ್ಪೈಸ್ ಇಟ್ಟು ಪೆನೆಟ್ರೇಟ್ ಮಾಡಿ ಟಾಪ್ ಲೀಡರ್ಶಿಪ್ಪು ಅಷ್ಟು ಡೇನೇ ಅಸಾಸಿನೇಟ್ ಮಾಡಿಬಿಟ್ರು. ಅದಾದಮೇಲೆ ಎರಡನೇ ಲೀಡರ್ಶಿಪ್ನ ಅಪಾಯಿಂಟ್ ಮಾಡಿದ್ನಲ್ಲೂ ಇಬ್ಬರು ಮೂರು ಜನನ ಅಸಾಸಿನೇಟ್ ಮಾಡಿಬಿಟ್ರು. ಅದ್ರ ಜೊತೆ ಇಲ್ಲಿವರೆಗೂ ಒಂದ್ಸಲಿ ಕೆಲಸ ಮಾಡ್ದಂಗೆ ಆ ಏರ್ ಡಿಫೆನ್ಸ್ನ ಕಂಪ್ಲೀಟಾಗಿ ನ್ಯೂಟ್ರಲೈಸ್ ಮಾಡಿಬಿಟ್ರು. ಅದು ಹೇಗೆ ಮಾಡಿದ್ರು ಅಂತ ಫೈನಾನ್ಷಿಯಲ್ ಟೈಮ್ಸಲ್ಲಿ ಡಿಟೇಲ್ಡ್ ಆಗಿ ಆರ್ಟಿಕಲ್ ಬಂದಿದೆ. ತುಂಬ ಬ್ರಿಲಿಯಂಟಾಗಿ ಮಾಡಿದ್ದಾರೆ. ಸೊ ಈಗ ಅಪರ್ ಹ್ಯಾಂಡ್ ಇಸ್ರೇಲ್ ಇದೆ. ಇಸ್ರೇಲು ಆ ಬೋವರ್ ಟೆಹರಾನ್ ಸೈಜ್ನ ಅಟ್ will bomb ಹಾಕ್ತಾ ಇದ್ದಾರೆ. ಇದನ್ನು ಯಾರಿಂದನೂ ತಡೆಯೋದಕ್ಕೆ ಆಗ್ತಾ ಇಲ್ಲ. ಬೇರೆ ಎಲ್ಲ ನ್ಯೂಕ್ಲಿಯರ್ ಸೈಟ್ಸ್ನು ಬಾಂಬ್ ಮಾಡಿಬಿಟ್ರು. ಒಂದೇ ಒಂದು ನ್ಯೂಕ್ಲಿಯರ್ ಸೈಟ್ಸ್ ಮಾತ್ರ ಬೆಟ್ಟದ ಅಡಿನಲ್ಲಿ ಇದೆ. ಸೊ ಅಲ್ಲಿ ಬಾಂಬ್ನ ಹಾಕೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಬಂಕರ್ ಬಸ್ಟರ್ ಬಾಂಬ್ ಅಂತ ಒಂದು ಬೇಕು. 30,000 ಪೌಂಡ್ ಇರುತ್ತೆ ಆ ಬಾಂಬು. ಅದು ಬರೀ ಅಮೇರಿಕಾ ಹತ್ರ ಮಾತ್ರ ಇದೆ. ಅಮೇರಿಕಾದಿಂದಾನೇ ಆ ಬಾಂಬ್ನ ಡೆಲಿವರಿನೂ ಮಾಡೋಕ್ಕಾಗುತ್ತೆ B-17ಇಂದ. ಸೊ ಅದರಿಂದನೇ ಇಸ್ರೇಲ್ ಅಮೇರಿಕಾನ ಕರೀತಾ ಇದ್ದಾರೆ. ಆ್ಯಂಡ್ ಈಗ ಇರಾನ್ ಒಂದು ನ್ಯೂಕ್ಲಿಯರ್ ಬಾಂಬ್ನ ರೆಡಿ ಮಾಡಿಬಿಡ್ತು ಅಂತಂದರೆ ಕೂಡಲೇ ಸೌದಿ ಅರೇಬಿಯಾಗೂ ನೀವು ಒಂದು ನ್ಯೂಕ್ಲಿಯರ್ ಬಾಂಬ್ ಕೊಡಬೇಕು. ಸೊ ಆ ಏರಿಯಾನು ಒಂದು ನ್ಯೂಕ್ಲಿಯರ್ ಏರಿಯಾ ಆಗಿ ಬದಲಾಗ್ಬಿಡುತ್ತೆ. ಅದು ಅಮೇರಿಕಾಗೂ ಇಸ್ರೇಲ್ಗೂ ಬೇಕಾಗಿಲ್ಲ. ಇಸ್ರೇಲ್ ಹತ್ರ ಆಲ್ರೆಡಿ ನ್ಯೂಕ್ಲಿಯರ್ ಬಾಂಬ್ ಇದೆ ನಂಬ್ತಾ ಇದ್ದಾರೆ. ಯಾಕಂದರೆ ಅಮೇರಿಕಾಗೂ ಪ್ರಪಂಚದಲ್ಲಿ ತುಂಬ ಕಡೆ ಅವರು ನ್ಯೂಕ್ಲಿಯರ್ ಬಾಂಬ್ನ ಡೆಲಿವರಿ ಮಾಡಿದ್ದು, ಡೆವಲಪ್ ಮಾಡಿದ್ದು ಜ್ಯೂಸಸ್ಸೇ ಫೋರ್ಮೋಸ್ಟ್ ಸೈಂಟಿಸ್ಟ್. ಅವ್ರ ಹತ್ರ ಟೆಕ್ನಾಲಜಿ ರೆಡಿಯಾಗಿದೆ. ಒಬ್ಬ ಶತ್ರು ಡೌನ್ ಆ್ಯಂಡ್ ಔಟ್ ಇದ್ದಾನೆ ಅಂದರೆ ಅವನ್ನ ಮುಗಿಸ್ಬಿಡ್ಬೇಕು ಅಂತ ನೋಡ್ತಾ ಇದ್ದಾರೆ. ಸೊ ಇದೇನೇ ಇಸ್ರೇಲ್ ಕತೆ. ಈಗ ಎರಡು ವಿಧವಾಗಿ, ಈಗ ರಷ್ಯಾ ಬಂದು ಅಮೇರಿಕಾ ಹತ್ರ ಹೇಳಿದೆ ಖಬರ್ದಾರ್ ಅಂತ. ರಷ್ಯಾನೇ ಏನು ಮಾತಾಡುವಂಥ ಸ್ಥಿತಿನಲ್ಲಿಲ್ಲ. ಮತ್ತು ಇದು ಹೋಲ್ ಥಿಂಗ್ ತುಂಬ ಡೇಂಜರಸ್ ಆಗಿ ಹೋಗ್ತಾ ಇದೆ. ಮಾರ್ಕೆಟ್ ಇಲ್ಲಿವರೆಗೂ ಏನೂ ಆಗಲ್ಲ ಅಂತ ರಿಯಾ ಮಾಡದೇ ಇರೋ ಥರ ಇದೆ. ದೊಡ್ಡದಾಗಿ ಅಮೇರಿಕ ಏನಾದರೂ ಒಳಗಡೆ ಬಂತು ಅಂದರೆ ನೆಟ್ಟಾಗಿ ಸ್ಟ್ರೇಟ್ ಆಫ್ ಹೋರ್ಮುಸ್ನ ಬ್ಲಾಕ್ ಮಾಡಿಬಿಡ್ತಾರೆ.
ಓಕೆ.
ಈ ಸ್ಟ್ರೇಟ್ ಆಫ್ ಹೋರ್ಮುಸ್ನ ಬ್ಲಾಕ್ ಮಾಡಿಬಿಡ್ತಾರೆ. ಕಚ್ಚಾ ತೈಲದ ಬೆಲೆ 90, 95ರವರೆಗೂ ಹೋಗೋದಕ್ಕೆ ಸಾಧ್ಯತೆ ಇದೆ. ಅದು ಇಂಡಿಯಾಗೆ ದೊಡ್ಡ ರಿಸ್ಕು. ಆಲ್ರೆಡಿ 76ಕ್ಕೆ ಹೋಗಿತ್ತು. ಇವತ್ತು ಬಂದು 86, 89ವರೆಗೂ ಹೋಯಿತು ಅಂತ ಹೇಳ್ತಾ ಇದ್ದಾರೆ ರೂಪಿ. ನಿನ್ನೆ 86, 89ವರೆಗೂ ಹೋಯಿತು. ಅದಾದಮೇಲೆ ಈ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಎಲ್ಲ ಬಾಂಡ್ನ ಮಾರಿದ್ರು, ಡಾಲರ್ ಮಾರಿದ್ರು ಅಂತಿದ್ದಾರೆ. ಹಾಗಂದರೆ RBI ಡಾಲರ್ನ ಮಾರಿದ್ದು 86.72ನಲ್ಲಿ ಕ್ಲೋಸ್ ಆಗಿದೆ. ಬಟ್ ಇದು 86.72 ಅಲ್ಲಿ ಮುಗಿಯಲ್ಲ, unless Israel tomorrow ceasefire. ಆ ಸೀಸ್ ಫೈರ್ ಬರ್ದೇನೆ ಆಮೇಲೆ ಒಳಗಡೆನು ಅಂದರೆ ಕಚ್ಚಾ ತೈಲದ ಬೆಲೆ ಏರುತ್ತೆ, ಇಂಡಿಯನ್ ರುಪಿ ಬೀಳುತ್ತೆ, ನಮ್ಮ ಪ್ರಕಾರ ನ್ಯೂಸು. ಸೊ ಇದೇನೇ ನಡೆಯುತ್ತೆ, ಇದೇನೇ ಇಸ್ರೇಲ್. ಇದು ಒಂದು ಬ್ಲೈಂಡ್ ಗೆಸ್ ವರ್ಕೆ. ಅವ್ನು ವಾಪಸ್ ತಗೊಂಡ್ಬಿಟ್ರೆ ಮಾರ್ಕೆಟಲ್ಲಿ ಲಾಂಗಲ್ಲಿ ಹೋದವನ್ನೆಲ್ಲ ರೈಟ್, ವಾಪಸ್ ತಗೊಳ್ದಂಗೆ ಹೊಡೆದ ಅಂದರೆ ಶಾರ್ಟ್ ಹೋದವನ್ನೆಲ್ಲ ರೈಟ್. ಸೊ ಇದರಲ್ಲಿ ಎಜುಕೇಟೆಡ್ ಆಗಿ ಮಾಡೋದಕ್ಕೆ ಅವಕಾಶ ಇಲ್ಲ. So we should stay out of this. ನಮ್ಮ ರೇಂಜಿಗೆ ಏನಾದರೂ ಒಂದು ಎರಡು ಬಂತು ಅಂದರೆ ಅದನ್ನ ಕನ್ಸಿಡರ್ ಮಾಡಿಬಿಟ್ಟು ಸುಮ್ಮನೆ ಇರೋದು ಒಳ್ಳೆಯದು.
ಸರ್, ಅಂದ್ರೆ ಈ ಟೈಮಲ್ಲಿ ನನ್ನ ಹೆಜ್ಜಿಂಗ್ ಹೇಗಿರ್ಬೇಕು?
ಎಲ್ಲ ಪರ್ಫೆಕ್ಟ್ಲಿ ಹೆಚ್ಚು ಗೋಲ್ಡು, ಡಾಲರು ಎಲ್ಲ ಮಾಡಿಟ್ಟಿದ್ದಾರೆ. ವೆಯ್ಟ್ ಮಾಡಬೇಕು ಅಷ್ಟೇ, ಬೇರೆ ಏನು ಮಾಡೋದಕ್ಕಾಗಲ್ಲ.
ಏನೂ ಮಾಡೋದಕ್ಕಾಗಲ್ಲ. ವಾಚ್ ಲಿಸ್ಟ್ ಇದ್ರೂ ಸುಮ್ಮನೆ ಹಂಗೆ ಸೈಲೆಂಟಾಗಿ ನೋಡ್ತಾ ಇರಬೇಕು. Okay sir, IPO market ಈ ವರ್ಷ ಇನ್ನೂ ಸ್ವಲ್ಪ ದಿನದಲ್ಲಿ 15,000 ಕೋಟಿ ರೂಪಾಯಿಗೆ IPOಸ್ನ ತಗೊಂಡ್ ಬರ್ತಾರೆ.
ಮುಂದಿನ ವಾರ ದೊಡ್ಡ IPO ಒಂದು ಬರುತ್ತೆ. ನಾನು ಎಲ್ಲೋದೆ 25ನೇ ತಾರೀಕು ಜೂನ್ HDB finance 10,000 ಕೋಟಿನ ರೈಸ್ ಮಾಡ್ತಿದ್ದಾರೆ. 95% ಅದು ಇವ್ರ ಹತ್ರ ಇದೆ, HDFC bank ಹತ್ರ. ಅವ್ರ ಸ್ಟೇಕ್ನ 70%, 75%ವರೆಗೂ ಕಡಿಮೆ ಮಾಡಿಬಿಟ್ಟು ಮಿಕ್ಕಿದ್ನ ಕೊಡ್ತಾ ಇದ್ದಾರೆ. ಎಕ್ಸಾಕ್ಟಾಗಿ ನಂಬರ್ ನನಗೆ ಗೊತ್ತಿಲ್ಲ, ಯಾಕಂದರೆ ಇದು RBIದು ಕಾನೂನು, ಅಪ್ಪರ್ ಲೇಯರ್ ಫೈನಾನ್ಷಿಯಲ್ ಕಂಪನಿನ ಲಿಸ್ಟ್ ಮಾಡಬೇಕು ಅಂತ. ಸೊ ಈ ಲಿಸ್ಟಿಂಗ್ ನಡೀತು ಅಂತಂದರೆ ಎರಡು ವಿಷಯ, HDFCಗೂ ಸ್ಟ್ರಾಟಜಿಕ್ ಇಕ್ವಿಟಿ ಬೇಕು, ಯಾಕಂದರೆ ಅವ್ರ ಕ್ವೆರಿ ಡೆಪಾಸಿಟ್ ರೇಷಿಯೋ 8 ಬೀಳ್ತಾ ಇದೆ. ಸೊ ಅವ್ರಿಗೆ ದುಡ್ಡು ಬೇಕಾಗುತ್ತೆ. ಈ ಶೇರು ಮಾರ್ಕೆಟಲ್ಲಿ ಬರೋದಿಲ್ಲ. HDB ಯಾಕೆ ಇಷ್ಟು ದಿನ ತಾಳ್ಮೆಯಿಂದ ಇದ್ದರು ಅಂತಂದರೆ ಹೈಕ್ ಪೀರಿಯಡ್ ಮುಗಿದೋಯ್ತು.
ಈ ಪೀಕ್ ಪೀರಿಯಡ್ ಮುಗಿದ ಮೇಲೆ ಹಾಕಿದ್ರೆ ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೆ ಅನ್ನೋ ಅವರಲ್ಲೇ ಕೊಡ್ತೀವಿ ಅನ್ನೋ ಒಂದು ಚಿಂತೆ. ಬಟ್ ಇದು ಮುಗಿದ ಮೇಲೆ ಒಂದು 2 ತಿಂಗಳು ಒಳಗಡೆನೆ ಟಾಟಾ ಕ್ಯಾಪಿಟಲ್ಲು ಬರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಈ ಎರಡು ಇಶ್ಯೂನು ದೊಡ್ಡ ಇಶ್ಯೂ. ಇದನ್ನು ಬಿಟ್ಟು ಇನ್ನೊಂದು ದೊಡ್ಡ ಇಶ್ಯೂ ಏನಂದರೆ, LG ಸೆಪ್ಟೆಂಬರಲ್ಲಿ IPOನ ಹಾಕಿ ದುಡ್ಡನ್ನು ದೊಡ್ಡದಾಗಿ ಹೊರಗಡೆ ತಗೊಂಡು ಹೋಗ್ಬೇಕು ಅಂತ ಅನ್ಕೋತಾ ಇದ್ದಾರೆ. ಹುಂಡಾಯಿ ಸಕ್ಸಸ್ಫುಲ್ ಆಗಿ ಹೊರಗಡೆ ತಗೊಂಡು ಹೋಗ್ಬಿಟ್ರು. ಇಲ್ಲಿ ಸಿಗುವಂಥ ವ್ಯಾಲ್ಯೂಯೇಷನ್ ಅವ್ರಿಗೆ ಕೊರಿಯಾದಲ್ಲಿ ಸಿಗೋದ್ರಿಂದ ಇಲ್ಲಿ ದುಡ್ಡನ್ನು ಮಾರಿ ಅದನ್ನು ಹೊರದೇಶಕ್ಕೆ ತಗೊಂಡು ಹೋಗ್ಬೇಕು ಅನ್ನೋಂಥದ್ದು LG idea ಆಗಿರುತ್ತೆ. ಸೊ ಈ IPOs ಬರ್ತಾ ಇದೆ. ಇದನ್ನು ಬಿಟ್ಟು ಇನ್ನೂ ಕೆಲವು IPOs ಕೂಡ ಬರ್ತಾ ಇದೆ. ಬಟ್ ಮೇಯ್ನಾಗಿ ಬರ್ತಾ ಇರುವಂಥ ಮೂರು IPOs STB, Tata Capital and LG.
HDB ಏನಾದ್ರೂ ಇದ್ರಲ್ಲಿ ಕೈ ಇಡ್ಬೋದಾ?
ಇದೆಲ್ಲ ಒಂದು ಪಗಡೆ ಆಡೋ ಥರ.
ಲಾಟ್ರಿ ತರದ್ ಸರ್.
ಲಾಟ್ರಿ ಚೀಟಿ ಪಗಡೆಕಾಯಿ ಹಾಕಿ ನೋಡಬೇಕು, ಲಾಟ್ರಿ ಚೀಟಿನ ಹಾಕಿ ನೋಡಂಗಿಲ್ಲ. ನಾನು ಮುಂಚೆನೇ ಹೇಳಿದ ಥರನೇ, ನೀವು ಲಾಟ್ರಿ ಚೀಟಿನ ಅವ್ರಿಗೆ ಬರಲಿಲ್ಲ ಅಂದರೆ ಏನು? ಲಾಟ್ರಿನ ನೀವು ಆಡ್ ನೋಡಬೇಕು ಅಂದರೆ ಆಡ್ ನೋಡಿ, ಸಿಕ್ಕಿದ್ರೆ ನಿಮಗೆ luck.
Okay sir, fine. Reliance consumer 8,000 ಕೋಟಿ ರೂಪಾಯಿ ಸಾಫ್ಟ್ ಡ್ರಿಂಕ್ ಬಿಸ್ನೆಸ್ ಅಲ್ಲಿ ಹಾಕ್ತಾ ಇದ್ದಾರೆ.
ಹೇಗಾದರೂ ಒಂದು ಕನ್ಸ್ಯೂಮರ್ ಬಿಸ್ನೆಸ್ಸಲ್ಲಿ ಅವರು ಎಂಟ್ರ್ ಆಗಬೇಕು ಅಂತ ಅನ್ಕೋತಾ ಇದ್ದಾರೆ. ನೀವು ವರ್ಲ್ಡ್ ವೈಡ್ ನೋಡಿದ್ರಿ ಅಂದರೆ ಈ ಪೆಪ್ಸಿ, ಕೋಕ್ ಇದನ್ನೆಲ್ಲ ನೀವು ಖಾಲಿ ಮಾಡೋದು ತುಂಬ ಕಷ್ಟ. ಆ್ಯಂಡ್ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಶುಗರ್ನ ಕಡಿಮೆ ಮಾಡಿ ವಿಧ ವಿಧವಾಗಿ ಡ್ರಿಂಕ್ನ ಕುಡಿಬೇಕು ಅಂತ ಅನ್ನೋದು ವರ್ಲ್ಡ್ ವೈಡ್ ಪ್ರಾಬ್ಲಮ್. ಈ ಶುಗರ್ ಪ್ರಾಬ್ಲಮ್ ಅಂತ ಒಂದು ಈಗ ಲಾಸ್ಟ್ 3-4 ಇಯರ್ಸಿಂದ ಒಂದು ದೊಡ್ಡ ಅವೇರ್ನೆಸ್ ಬಂದಿದೆ. ಅದರಿಂದ ಈಗ ಈ ಸಿಂಗಪೂರು ಈ ಥರ ಊರಲ್ಲೆಲ್ಲ ಕಡಿಮೆ ಮಾಡಿ, ಶುಗರ್ನ ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಟುವರ್ಡ್ಸ್ ಮೋರ್ ಹೆಲ್ದಿಯರ್ ಆಪ್ಷನ್ಸ್ಗೆ ಹೋಗೋದು. ಸಿಂಗಪೂರ್ ನಿನ್ನೆ ನೆನೆಸಿದ್ರೆ ನಾವು ಇವತ್ತು ನೆನೆಸ್ತೀವಿ, ಸಿಂಗಪೂರ್ ಇವತ್ತು ನೆನೆಸಿದ್ರೆ ನಾವು ನಾಳೆನೋ ನಾಳಿದ್ದೋ ನೆನೆಸ್ತೀವಿ. ಒಂದು ಡೈಯಿಂಗ್ ಮಾರ್ಕೆಟ್ ಒಳಗೆ ಅವರು ಎಂಟ್ರ್ ಆಗ್ತಾ ಇದ್ದಾರೇನೋ ಅಂತ ಒಂದು ನನಗೆ ಒಂದು ಸಂದೇಹ. That is ತಿರ್ಗಾ ಇವರು ಬಂದು Campa light, Campa Cola light, diet Campa, diet Coke ಅಂತ ಇವರು ಲಾಂಚ್ ಮಾಡ್ತಾರೆ. ಅದು ಒಂದು. ಈಗ ಸದ್ಯಕ್ಕೆ ಡಿಸ್ಕೌಂಟ್ ಬಾಕಿ ಮಾಡ್ತಾ ಇದ್ದಾರೆ. ಇದಕ್ಕೆ initial advantage okay, distribution okay, but ನೀವು ದೊಡ್ಡದಾಗಿ ಸಕ್ಸಸ್ ಆಗಬೇಕು ಅಂದರೆ ನಿಮಗೆ ಈ ಕ್ಯಾಂಪೇನ್, ಡಿಜಿಟಲ್ ಬ್ರ್ಯಾಂಡ್ ಅಂಬಾಸಿಡರ್ ಎಲ್ಲ ಬೇಕಾಗುತ್ತೆ. ಕ್ರಿಕೆಟ್ ರೈಟ್ಸ್ನ ನೀವು ಸ್ಪಾನ್ಸರ್ ಮಾಡೋ ಥರ ಬರುತ್ತೆ. ನಿಮಗೆ ಹಲವು ಬಿಸ್ನೆಸ್ಗಳಲ್ಲಿ ಇದು ಒಂದು ಬಿಸ್ನೆಸ್, ಆದರೆ ಅವನಿಗೆ ಇದು ಒಂದೇ ಬಿಸ್ನೆಸ್. ಇದರ ಜೊತೆ ಕಾಂಪೀಟ್ ಮಾಡೋದಕ್ಕೆ ಗ್ಲೋಬಲ್ಲಿ ತುಂಬ ಜನ ಟ್ರೈ ಮಾಡಿ ಹೋದರು. ಮೇ ಬಿ ಒಂದು ಮಾರ್ಕೆಟ್ ಶೇರ್ ಬರ್ಬೋದು, ಬಟ್ ಓವರಾಲ್ ಆಗಿ ನೀವು ಡಾಮಿನೇಟ್ ಮಾಡ್ತೀರಿ ಅಂತಂದರೆ ನಡೆಯಲ್ಲ. ಎರಡನೇದು, ಇದುವರೆಗೂ ರಿಲಯನ್ಸ್ ಅನ್ನೋ ಬ್ರ್ಯಾಂಡು ರಿಟೈಲಲ್ಲಿ ತುಂಬ ಸಕ್ಸಸ್ಫುಲ್ ಆಗಿ ಇತ್ತು. ರಿಟೈಲ್ ಆಗಿ ಇವ್ರನ್ನ ಜನ ನಂಬ್ತಾರಾ ಅನ್ನೋದು ಕೂಡ ಒಂದು ಪ್ರಶ್ನೆ.
ಸೊ ಬಿಸ್ನೆಸ್ ಟು ಬಿಸ್ನೆಸ್ ಅವರು.
ಇದುವರೆಗೂ ಬಿಸ್ನೆಸ್ ಟು ಬಿಸ್ನೆಸ್ಸೇ.
Not had a big, in the sense, high price ಪ್ರಾಡಕ್ಟ್ನ ಇವರು ಮಾರಿದ್ದಿಲ್ಲ.
ಜಿಯೋ ಸಕ್ಸಸ್ ತಾನೆ ಸರ್?
ಜಿಯೋ ಏನು ಮಾರ್ಕೆಟಲ್ಲಿ ಒಂದು ಇದು ತಾನೆ.
ಅದು B2C ತಾನೆ?
ನೀನು ಹೋಗಿ ಕೇಳಿ ನೋಡು, ಮಾರ್ಕೆಟಲ್ಲಿ ಸರ್ವೆ ಮಾಡಿ ನೋಡು, ಏರ್ಟೆಲ್ ಬೆಟರಾ ಜಿಯೋ ಬೆಟರಾ ಅಂತ. ಮಾರ್ಕೆಟಲ್ಲಿ ಏನಾಗುತ್ತೆ ಅಂತ ನೀನೇ ನೋಡಿ ಹೇಳು. What is the customer experience? ಬೇರೆಯವ್ರನ್ನೆಲ್ಲ ನೀವು ಬೀಳ್ಸಿದ್ದೀರ.
ನಿನ್ನೆ ನಾನೇ ಅನುಭವಿಸ್ದೆ ಸರ್ ಅದನ್ನ.
ಆಯ್ತಾ? ನೀನೋಗಿ ಜನರನ್ನ ಕೇಳಿ ಎಲ್ಲ ಜಿಯೋನ ಅಂತ.
ನಿನ್ನೆ ನಡೆದಂಥ ಎಕ್ಸಾಂಪಲ್ಲು, ಫೋನ್ ಮಾಡಿ ಏನೋ ಕೇಳೋದಕ್ಕೆ ಹೇಳಿದ್ದೀರಾ. ಕ್ಯಾಮ್ರಾಮ್ಯಾನ್ ಅರುಣ್ ನನಗೆ ಫೋನ್ ಮಾಡ್ತಾ ಇದ್ದಾರೆ. ಜಿಯೋಗೆ ಬ್ಲಾಂಕ್ ಟವರೇ ಇಲ್ಲ, ಏರ್ಟೆಲ್ಗೆ ಕಾಲ್ ಬರ್ತಾ ಇದೆ. ಟವರ್ ಇಲ್ಲದೆ ಇರುವಂತ ಜಾಗದಲ್ಲೂ. ನನಗೆ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ ಸರ್. ಹಾಗಾದ್ಮೇಲೆ ಮೈಕ್ರೋಸಾಫ್ಟ್ ಲೇ ಇಂಟೆಲ್ ಒಂದು 10,000 ಜನನ ತೆಗಿತೀವಿ ಅಂತ ಹೇಳಿದ್ರು.
Microsoft thousands and thousands of jobs primarily in sales ಅಂತಿದ್ದಾರೆ. ಯಾಕಂದರೆ ಬಾಟೇ ಎಲ್ಲ ಮಾತಾಡ್ಬಿಡುತ್ತೆ. ಆ್ಯಂಡ್ ಆಮೇಲೆ ಈ ಥರ್ಡ್ ಪಾರ್ಟಿ ಸೇಲ್ಸ್ಗೂ ಹೋಗ್ತಾರೆ. ಅಕಾರ್ಡಿಂಗ್ಲಿ ತುಂಬ ಜನಕ್ಕೆ ಕೆಲಸ ಹೋಗುತ್ತೆ ಅನ್ನೋದು.
ನನ್ನ ಅಭಿಪ್ರಾಯ. ಇದರಲ್ಲಿ ಯಾವ ಬದಲಾವಣೆನೂ ಇಲ್ಲ. ಮೈಕ್ರೋಸಾಫ್ಟ್, ಇಂಟೆಲ್ ಎಲ್ಲ ಜಾಂಬವ ಸರ್. ಅವರೇ ಕೈ ಇಡೋವಾಗ ಅವರಿಗೆ
ನನಗೊಂದು ಫ್ರೆಂಡ್ ಇದ್ದಾರೆ. 10 ವರ್ಷಕ್ಕೆ ಮುಂಚೆನೇ TCSನ ಬಿಟ್ಬಿಟ್ರು. ವೆರಿ ಸೀನಿಯರ್ ಪರ್ಸನ್ ಅವರು, ನನ್ನ ವಯಸ್ಸಿರುತ್ತೆ. TCSನ ಬಿಟ್ಟು ಅವ್ರು ಹೋಗ್ಬಿಟ್ರು. 20 years career. TCSಗೆ ತುಂಬ ಗೌರವ ಕೊಡೋರು. ಅವ್ರು ಹೇಳ್ತಿದ್ದಾರೆ, ಇವತ್ತಿಂದ 10 ವರ್ಷ ಆದಮೇಲೆ TCSಲ್ಲಿ 50% ಅಷ್ಟು ಸ್ಟಾಫ್ ಅಷ್ಟೇ ಇರ್ತಾರೆ, ವಾಲ್ಯೂಮ್ ಡಬಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಮೈಕ್ರೋಸಾಫ್ಟ್ ಆ್ಯಂಡ್ ಇಂಟೆಲ್ ಅನ್ನೋದು ನಾಳೆ TCS and ಇನ್ಫೋಸಿಸ್ಗೂ ಬರುತ್ತೆ.
ಓಕೆ, ಸರಿವಾದಂಥ ನ್ಯೂಸಸ್ನ ನೋಡಿದೀವಿ. ಅದಕ್ಕಾದಂಥ ಉತ್ತರನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.